ಈಗ ನೀವು ಏನು ನೋಡಿದ್ರೋ ಇದುವರೆಗೂ ಏನು ನೋಡಿದಿರ ನೀವು ಅದೆಲ್ಲ ಬಿಟ್ಟು ಇನ್ನೇನೋ ಇರುತ್ತೆ ಅದು ಇರುತ್ತೆ ಇನ್ನೇನೋ ಇರುತ್ತೆ ಆಮೇಲೆ ಎಲ್ಲ ಒಂದು ಮೆಟಫರಿಕ್ ಆಗಿರುತ್ತೆ ಈ ಸಿನಿಮಾ ಅಂದರೆ ಸಿಂಬಾಲಿಸಮ್ ಜಾಸ್ತಿ ಇರುತ್ತೆ ನೀವು ಸುಮ್ಮನೆ ನೋಡ್ಬೇಕಾದ್ರೆ ಒಂದು ಸಿನಿಮಾ ವಿಷುವಲ್ ಗ್ರಾಂಜರು ಅದ್ರ ಮೇಲೆ ನೋಡಿಕೊಂಡು ಒಂದು ಸಿನಿಮಾ ಅಲ್ಲೂ ನಿಮ್ಗೆ ಅರ್ಥ ಆಗುತ್ತೆ ಈ ಸಿನಿಮಾ ಖಂಡಿತ ಅಲ್ಲಲ್ಲಿ ನಂದು ಇದ್ದೇ ಇರುತ್ತೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋವಂಥದ್ದು ಇರುತ್ತೆ ಬಟ್ ಓಕೆ ಬಟ್ ನೀವು ಟೆಪ್ತಲ್ಲಿ ಹೋದರೆ ತುಂಬ ವಿಷಯಗಳಿರುತ್ತೆ ಅದರಲ್ಲಿ ತುಂಬ ಲೇಯರ್ಸ್ಗಳಿರುತ್ತೆ ಅದನ್ನು ನೋಡಬೇಕು ಯಾವ ರೀತಿ ಅದನ್ನು ಎಷ್ಟು ಜನಕ್ಕೆ ಎಷ್ಟು ಅರ್ಥ ಆಗುತ್ತೆ ಅನ್ನೋ ನನಗೆ ಒಂದು ಕುತೂಹಲ ಇದೆ ಈ ಪಿಕ್ಚರ್ ಬಗ್ಗೆ ನೀವು ಸುಮ್ಮನೆ ನೋಡೋಕೆ ಒಂದು ಪಿಕ್ಚರ್ ಕತೆ ಹಂಗೆ ನೋಡ್ತೀರಾ ಬಟ್ ಏನಾರ ನೋಡ್ತಾ ನಿಮ್ಗೆ ಏನಾರ ಒಂದೊಂದು ಕಾಣಿಸ್ತಾ ಹೋದ್ರೆ ಅದರೊಳಗೆ ಏನೇನೇನೋ ವಿಷಯಗಳು ಲೇಯರ್ಸ್ಗಳಿರುತ್ತೆ ಸೊ ಅದೊಂದು ಒಂದು ವಿಶೇಷವಾದ ಪ್ರಯತ್ನ ಮಾಡಿದ್ದೀವಿ ಈ ಸಿನಿಮಾದಲ್ಲಿ ಹಾಂ ಟ್ರೋಲ್ ಸಾಂಗ್ ಒಂದು ನಾಲ್ಕು ಸದಿ ಮೇಲೆ ಗೊತ್ತಾಯಿತು ರೀ ಯು ಗೆ ಇಷ್ಟೊಂದು ಟೈಟ್ಲ್ ಕೊಟ್ಟರು ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಹಿಂಗೆ ನನಗೆ ಗೊತ್ತು ನೀವೆಲ್ಲರೂ ಬುದ್ಧಿಮಂತರು ಅಂತ ಅದಂತೂ ಹಂಡ್ರೆಡ್ ಪಾಯಿಂಟ್ಸ್ ಸತ್ಯ ನೀವೇನು ಗೊತ್ತಿರೋತ್ರ ಕೇಳ್ತೀರಾ ನಿಮಗೆಲ್ಲ ಗೊತ್ತಿರತ್ತೆ ನಮಗೆ ಮೈಕ್ ಇಟ್ಬಿಟ್ಟಿದ್ದಾರೆ ನಾವೆಲ್ಲ ಹತ್ರ ಮಾತಾಡಲೇಬೇಕು ಆ್ಯಕ್ಚುಲಿ ನಮ್ಗೇನು ಗೊತ್ತಿರಲ್ಲ ನಿಮಗೆಲ್ಲ ಗೊತ್ತಿರೋದು ನಾವು ಮಾತಾಡ್ತಿದ್ದಂಗೆ ನೀವು ಅಲ್ಲೇ ಕುತ್ಕೊಂಡು ಹಿಂಗೆ ಯೋಚನೆ ಮಾಡ್ತಿದ್ರೆ ಇದರಲ್ಲಿ ಇಷ್ಟೇ ವಿಷಯ ಇದ್ರಲ್ಲಿರೋದು ಇದ್ರಲ್ಲಿ ಇಷ್ಟು ಬರಿಬೋದು ಇದನ್ನ ಇದು ಒಮಿಟ್ ಮಾಡ್ಬೋದು ಅಂತ ನೋಡಿ ಅವ್ರು ಅದಕ್ಕೆ ಬೇರೆ ಕಡೆ ಹೋದ್ರು ಅವರು ಮಲಯಾಳಂ ಇಂಡಸ್ಟ್ರಿಗೆ